ಇಲ್ಲಿ ನೋಡ್ರಿ, ಬೆಳಗ್ಗೆ, ಅದು ಬೆಳಗ್ಗೆ ಅಂತೀನಿ ನೋಡಿ, ನಾನು ಪಾಟ್ ಹಾಕಿದ್ನೆಲ್ಲ ನಾನೊಂದು, ಎಷ್ಟು ಚೆನ್ನಾಗಿ ಅಳ್ಕೊಂಡೈತೆ ಅಂತೇಳಿ ಹೂವು.
ಮೂರು ಒಮ್ಮೆ ಎರಡು ಕಿತ್ತಿರೋದ.
ಹಾಂ, ಮೂರು ನಾಲ್ಕು ಹಾಕಿದ್ದು ಕಿತ್ಕೊಂಡಿದ್ವಿ. ಮತ್ತೆ ಇನ್ನೊಂದು ಮೊಗ್ಗೈತೆ.
ಇಲ್ಲೊಂದೈತೆ.
ಅವತ್ತು ಮೊನ್ನೆ ಹಾಕಿದ್ದು ನೋಡ್ರಿ ಇವನ್ನ. ಎರಡು ತುಳಸಿ ಗಿಡನ ಅದು ಯಾಕೋ ಬತ್ತಂಗಾಗಿತ್ತು, ಹಂಗಾಗಿ.
ಇಲ್ಲ, ಚಿಗುರ್ಕಂತೈತೆ ನೋಡ್ರಿ.
ಅಲ್ಲ, ಮೊದಲಿಂದು ಒಣಕೊಂಡು ಹೋಗಿತ್ತು, ಹಂಗಾಗಿ ಅದನ್ನ ತೆಗೆದ್ಬಿಟ್ಟು ಹೊಸ ಮಣ್ಣು ಅಲ್ಲಿ ಐತೆ ನೋಡ್ರಿ ಮಣ್ಣು.
ಹ್ಞೂ ಹ್ಞೂ, ಅದ. ಹಾಂ,
ಆ ಮಣ್ಣು ತೊಗೊಂಬಂದು ಹಾಕಿದ್ದೀನಿ, ಚೆನ್ನಾಗಿ ಬೆಳೀತೈತಿ.
ನೋಡ್ರಿ, ಇದೆಲ್ಲ ಚೆನ್ನಾಗಿ ಚಿಗುರ್ಕಂತೈತೆ.
ಇದಕ್ಕೆ ಬೇರು ಇರಲಿಲ್ಲ, ಕಿತ್ತಬೇಕಾದ್ರೆ ಸ್ವಲ್ಪ ಬೇರು ಕಟ್ಟಾಯಿತು, ಹಂಗಾಗಿ ಹತ್ತುತ್ತಾ ಇಲ್ಲ ಅಂತ ಅನ್ಕೊಂಡು ಮತ್ತೊಂದು ಚಿಕ್ಕದು ತೊಗೊಂಡು ಹಚ್ಚಿದ್ದೀನಿ. ಎರಡು ಹತ್ತಿದಾವೆ ನೋಡ್ರಿ, ಎರಡು ಚೆನ್ನಾಗಿ ಹತ್ಕೊಂಡಿದ್ದಾವೆ.
ಇಲ್ಲಿ ಮನಿ ಪ್ಲಾಂಟ್ ಬರ್ತಿಲ್ಲ.
ಇದು ಮನಿ ಪ್ಲಾಂಟ್ ಇಲ್ಲಿ ಬರ್ತಾ ಇಲ್ಲ ನೋಡ್ರಿ, ಮನಿ ಪ್ಲಾಂಟ್ ಇದು ಹೋಗ್ತೈತಿ. ಇದು ಅಂದರೆ ಮಣ್ಣು ತೆಗಿಬೇಕು, ಇದನ್ನು ಮಣ್ಣು ತೆಗೆದ್ಬಿಟ್ಟು ಇಲ್ಲಿ ಕೆಳಗಡೆ ಹೋಲ್ ಹಾಕಬೇಕಾಗಿತ್ತು, ನಾನು ಹೋಲ್ ಹಾಕಿಲ್ಲ, ಹಂಗೆ ಇದು ಮಾಡಿದ್ದೀನಿ. ಇದನ್ನು ಮಣ್ಣು ತೆಗೆದು ಕೆಳಗಡೆದು ಹೋಲ್ ಹಾಕಿ ಹೊಸ ಮಣ್ಣು ಹಾಕಿ ಮನಿ ಪ್ಲಾಂಟ್ ತಂದು ಹಚ್ಚಬೇಕು. ಮನಿ ಪ್ಲಾಂಟ್ ಇಲ್ಲದೆ ಇರೋ ಕಾರಣ ಹಚ್ಚಿಲ್ಲ, ಹಾಗೆ ಬಿಟ್ಟಿದ್ದೀನಿ ನಾನು.
ಪಿಂಟು ಕೊಡ್ಲಾ ಇದನ್ನ?
ಯಾವುದು? ಏನದು ಹಣ್ಣಾ?
ಹಣ್ಣು.
ಅದು ಎಂಥದ ಹಣ್ಣು, ಆಲದ ಮರದ ಹಣ್ಣು ನೋಡ್ರಿ. ನಮ್ಮ ಮನೆಯವ್ರು ತೊಗೊಂಬಂದಾರ ಪಿಂಟುಗೆ ತಿನ್ಸಾಕ.
ಇದೆಲ್ಲ ಐತಿ ಕಾಯಿ.
ಹಾಲು ಇರ್ತಿದ್ದು ಕೈಗತ್ತ ಅಂತ ನಮ್ಮ ಪಿಂಟು ತಿಂತಿದ್ದಾನೆ ಅಲ್ಲಿ ಕೂತ್ಕೊಂಡು. ಪಿಂಟು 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 ಪಿಂಟು, ಎಲ್ಲಿ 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 ಪಿಂಟು?
ಕೊಡ್ಲಾ? ತಾ ಇಲ್ಲಿ, ತಾ ಇಲ್ಲಿ. ಅಮ್ಮಮ್ಮ ಸುಮ್ಮನಿರಮ್ಮ, ತಾ ಅಂತಾನೆ ಇಲ್ಲಿ. ತಾಳೆ.
ಕೈ ಕಚ್ಕೊಂತಾನೆ, ಹುಷಾರು.
ಅಯ್ಯೋ, ಬಿತ್ತು.
ಪಿಂಟು ಓನಮ್ಮ ತಿಂತ ನೋಡ್ರಿ ಅವನೀಗ.
ಇಲ್ಲ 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 ಇಲ್ಲ, ಅಮ್ಮ ನೋಡ್ರಿ ಒಂದೊಬ್ರು
ಕಚ್ಕೊಂಡ ಕೈಗೆ ಹಿಡ್ಕೊಂಡು ಹೆಂಗೆ ತಿಂತ ನೋಡ್ರಿ ಅವನು, ಎಷ್ಟು ಸ್ವೀಟಾಗಿ ಹಿಡ್ಕೊಂಡು ತಿಂತಾನೆ. ಕೈಗೆ ಹಿಡ್ಕೊಂಡು ಹಿಂಗೆ ತಿನ್ನೋದು ಅವನು. ಮನುಷ್ಯರು ಹೆಂಗೆ ನಾವು ಕೈಗೆ ಹಿಡ್ಕೊಂತೀವಿ ಅದೇ ಥರ ಕೈಗೆ ಹಿಡ್ಕೊಂಡು ಕಚ್ಕೊಂಡು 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 ತಿಂತಾನೆ.
ಇಲ್ಲಿ ಕಚ್ಚಿರೋದು ನೋಡಿಲ್ಲ, ಅದು ಹಣ್ಣ ಕಚ್ಚಾಕಿ.
ಹಾಂ ಹಾಂ, ಕಚ್ ಕಚ್ ಹಾಕ್ತಾನೆ, ಒಳಗಿರೋದು ಮಾತ್ರ ಬೀಜ ತಿಂತಾನೆ, ಉಳಿದಿದ್ದೆಲ್ಲ ಕಚ್ ಕಚ್ ಹಾಕ್ತಾನೆ.
ಗುಂಡಾಣಿ.
ಬಿಸಿಲು ಮಾತ್ರ ಸರಿಯಾಗಿ ಐತೆ ನೋಡ್ರಿ. ಎದ್ದಿದ್ದೆ ಲೇಟು, ಯಾಕಂದ್ರೆ ಗೊತ್ತಿತ್ತು ನಿಮಗೆ ಯಥಾ ರೀತಿ
ವಾಷಿಂಗ್ ಮಷಿನ್ಗೆ ಹಾಕ್ಬೇಕಿಲ್ಲ, ಹೆಂಗೋ ನೈಟ್ ಇದ್ದು.
ಹಾಕ್ತೀನಿ. ಕೆಲಸ ಅಂತೂ ಏನೂ ಇಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ಕೋಬೇಕೆಲ್ಲನೂ. ಕಸ ಗುಡ್ಸೀನಿ, ನೆಲ ಒರೆಸೀನಿ, ತಿಂಡಿ ಮಾಡಬೇಕು.
ಅಮ್ಮ, ಅಪ್ಪ ಬರ್ತಾರ ಅಂತ ಕೇಳ್ರಿ, ತಿಂಡಿ ಮಾಡು.
ಹಾಂ, ಬರ್ತಾರೆ ಬರ್ತಾರೆ, ತಿಂಡಿಗೆ ಬರ್ತಾರೆ. ಅವರು ಹೋಗಿಲ್ಲ ನೋಡ್ರಿ, ಗ್ಯಾಸ್ಟ್ರಿಕ್ ಓವರ್ ಆಗಿ ಹೆಲ್ತ್ ಯಾಕೋ ಸರಿ ಇಲ್ಲ ಅವ್ರಿಗೂ, ಹಾಗಾಗಿ ಕೆಲ್ಸಕ್ಕೆ ಹೋಗಿಲ್ಲ.
ಫೋನ್ ಮಾಡಿದೆ.
ಅಲ್ಲಿ JCBದು ಒಂಚೂರು ಕೆಲಸ ಐತಂತೆ, ಅದನ್ನು ಮಾಡ್ಕೊಂಬರ್ತೀನಂತ ಹೋಗ್ಯಾರ.
ಇಲ್ಲಿ ಬಾ.
ಅಲ್ಲೇ ಹಾಲು ತಂದಿಟ್ಟಾರ, ನಿನ್ನೆದೇ ಹಾಲಿತ್ತು, ಅದನ್ನೇ ಟೀ ಮಾಡಿಕೊಟ್ಟಿನಿ, ಕುಡಿದು ಹೋಗ್ಯಾರ. ದೋಸೆ ಹಿಟ್ಟು ರುಬ್ಬಿಟ್ಟಿನಿ, ದೋಸೆ ಹಾಕ್ಕೊಡ್ಬೇಕು.
ಅಮ್ಮ,
ನಯನ ಕಾಯಿ ಹೊಡ್ಕೊಂಬಂದು ಕೊಟ್ಟಾಳ, ಚಟ್ನಿ ಮಾಡ್ಕೋಬೇಕು. ಅಲ್ಲಿ ಹೂವು ಎತ್ಕೊಂಬಂದಿಟ್ಟಾಳ, ಪೂಜೆ ಮಾಡಬೇಕು.
ಪುಟ್ಟ ಬಾಳೆಹಣ್ಣು, ಪುಟ್ಟ ಬಾಳೆಹಣ್ಣು ಮಾತ್ರ ಚಿಕ್ಕದಿರುತ್ತೆ.
ಮತ್ತು ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವ್ರನ್ನೆಲ್ಲ ತಿಕ್ಕಬೇಕು, ಕೆಲಸ ಜಾಸ್ತಿ ಇದಾವು, ಪಟ ಪಟ ಮಾಡ್ಕೊಳ್ಳೋಣ, ಬಿಸಿಲು ಜಾಸ್ತಿ ಆಗುತ್ತೆ ನೋಡಿರಿ. ನಯನ ಬಾಳೆಹಣ್ಣು ತಿಂತಿರೋದನ್ನ, ಟೀ ಕುಡಿದ್ಬಿಟ್ಟು ಬಾಳೆಹಣ್ಣು ತಿನ್ನೋದು.
ಈಗ ಬೇಗ ಬೇಗ ಕೆಲಸ ಮಾಡಿಕೊಂಡು ಮತ್ತೆ ಆಮೇಲೆ ಸಿಗ್ತೀನಿ ನಾನು.
ಹಾ ಮಮ್ಮಿ, ಸ್ಮೆಲ್ ಗಮ್ ಅಂತೈತೆ.
ದೋಸೆ ಹಾಕ್ಕೊಡತ್ತೀನಿ ನೋಡ್ರಿ ಅವ್ರಿಗೆ, ಹೋಗ್ಬೇಕಂತ ಅರ್ಜೆಂಟ್ ಅದಾರ ಅವ್ರಿಗೆ, ಹಂಗಾಗಿ ಅವ್ರಿಗೆ ದೋಸೆ ಹಾಕ್ಕೊಡತ್ತೀನಿ. ಚಟ್ನಿನೂ ಮಾಡಿದೆ. ನಾವು ಆಮೇಲೆ ನಿಧಾನಕ್ಕೆ ಸ್ನಾನ ಪೂಜೆ ಮಾಡ್ಕೊಂಡ್ರೆ ಆಗುತ್ತೆ.
ಇಲ್ಲಿ ಪಾಪ ಊಟ ಸ್ಟಾರ್ಟ್ ಮಾಡಿದ್ರು.
ಅವರಿಗೆ ಮೊದಲ ಹೋಗೋರಿಗೆ ತೃಪ್ತಿ ಮಾಡಬೇಕು. ಅವರಿಗೆ ಹಾಕ್ಕೊಟ್ಟಿನ ದೋಸೆ ಕೊಡಿ.
ಆನಿತೆ.
ದೋಸೆ ಅವ್ರಿಗೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು, ಹಂಗಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಹಾಕೀನಿ.
ಮಮ್ಮಿ, ನಾ ತಿಂಡಿದಿನ ಸ್ನಾನ ಮಾಡ್ತೀನಿ.
ತಗೋ ತಿನ್ನು, ನೀನು ತಿನ್ನು, ಹಾಕು. ಹೆಂಗಾಗೈತೆ ರೀ ದೋಸೆ?
ಚಂದ.
ಚೆನ್ನಾಗಿ ಸ್ವಲ್ಪ ರಫ್ ಆಗೈತಲ್ವ?
ಹ್ಞೂ.
ಹಂಗಿದೆ ಚಂದ.
ಯಾಕ?
ಹಾಂ, ಯಾಕನಪ್ಪ ಹಿಟ್ಟು ನೆನಲೇ ಇಲ್ಲ, ಅದು ಸ್ವಲ್ಪ ರಫ್ ಅಂತ ಅನ್ನಿಸ್ತಾವ ನೋಡ್ರಿ.
ಯಾಕ?
ನಮ್ಗೆ ಸ್ಮೂತಾಗಿರ್ಬೇಕು ದೋಸೆ ಪೂರ್ತಿ, ಆದರೆ ಯಾಕೋ ಗೊತ್ತಿಲ್ಲ ಎರಡು ಸತಿ ಆಯಿತು, ಏನು ಅವಲಕ್ಕಿ ಹಾಕ್ತಿರಕ್ಕೆ ಆಗ್ತಿದಾವೇನೋ ಗೊತ್ತಿಲ್ಲ. ನಂಗೆ ಅವಲಕ್ಕಿ ಹಾಕಿದ್ರೆ ದೋಸೆ ಭಾಳ ಇಷ್ಟ, ಬಟ್ ಅವಲಕ್ಕಿ ಇಲ್ಲ ಕಲಸಿಗೆ, ಊರಿಗೆ ಹೋಗುತ್ತಾನೆ ಅವಲಕ್ಕಿ ಇಲ್ಲ. ಇಲ್ಲಿ ದಪ್ಪ ಅವಲಕ್ಕಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ನೋಡಿರಿ, ನಮ್ಮಲ್ಲಿ ಸಿಗ್ತಾವಲ್ಲ ಆ ಅವಲಕ್ಕಿ ಹಾಕ್ತಿದ್ದೆ ನಾನು, ತುಂಬ ಚೆನ್ನಾಗಿ ಬರ್ತಿದ್ದು.
ಇನ್ನೊಂದು ವಾರ ಹೋಗ್ತಿದ್ದ.
ಅದರ ದೋಸೆ ಅದನ್ನು ಅವಲಕ್ಕಿ ಹಾಕ್ದಿರಕ್ಕೆ ಹಿಂಗೆ ಆಗ್ತಿದಾವೆ ಏನೋ ಗೊತ್ತಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನ್ನಿಸ್ತಿದೆ ನನಗೆ ಯಾಕೋ. ನಾನು ದಿನ ದಿನ ಮಾಡ್ತೀನಲ್ಲ ಆ ಥರ ಅಂತ ಬರ್ತಾಯಿಲ್ಲ ನನಗೆ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ
ಇನ್ನೊಂದು ವಾರ ಯಾರು ಕಳಿಸ್ತಾರೆ ನಿನ್ನ?
ಹೋಗ್ತೀನಿ ನೋಡ್ರಿ,
ದೋಸೆ.
ಹ್ಞೂ.
ಹೋಗ್ತೀನಿ ನೋಡ್ರಿ.
ನನ್ನ ಹಬ್ಬನ ಬಿಟ್ರು.
ಅಕ್ಕಿ ನೋಡ್ರಿ ಅಂತ ಎಲ್ಲಿಗೆ ಹೋಗ್ತೀರಾ?
ಹ್ಞೂ.
ಊರು ಊರು.
ಊರು ಊರು ಯಾರು ಕರ್ಕೊಂಡು ಹೋಗ್ತಾರೆ ನಿನ್ನ ಊರಿಗೆ?
ಆಂಟಿ ಬರ್ತೀನಿ ಅಂತ ಹೇಳಲ್ಲ, ಅವ್ರ ಜೊತೆ ಹೋಗೋದು.
ಆಂಟಿ ಬರ್ತೀನಂತ ಹೇಳಿದಾರ.
ಅಜ್ಜಿ ತಾತನೂ ಬರ್ತೀನಿ ಅಂತ ಹೇಳಾರೆ.
ಅವ್ರು ಬಂದಾಗ ನೀನು ಹೋದಾಗ, ಅದೇ ಅದೇ ಅವ್ರು ಬಂದಾಗ ನೀನು ಹೋದಾಗ,
ಕಳ್ಸೋರು ಯಾರು?
ನೀನು ಯಾಕೆ ನೀನು ಬರಲ್ಲ, ನಮ್ಮನೆ ಕಳ್ಸಲ್ಲ?
ನಾನು ಕಳ್ಸಲ್ಲ. ಹ್ಞೂ.
ಅವ್ರು ಬಂದಾಗ ನೀನು ಹೋದಾಗ ಅಂತ ನಾನು ಹೇಳಿಲ್ಲ ನಯನ.
ಇಬ್ಬರು ಕೂಡಿ
ರೇಷನ್ ಅಂತ ಎಲ್ಲ ಖಾಲಿ ಆಗೈತೆ ನೋಡ್ರಿ, ಹೋಗ್ಬೇಕು ಊರಿಗೆ.
ನಡ್ಕೊಂಡು ಹೋಗ್ಬಿಡ್ರಿ.
ಯಾವಾಗ ಕಾಲು ಕೂಡಿ ಬರ್ತಾನೋ ಊರಿಗೆ ಹೋಗೋದು ಗೊತ್ತಿಲ್ಲ.
ಯಾಕೆ ಟ್ರೈನಲ್ಲಿ ಹೋಗ್ತೀವಿ?
ನಮ್ಮ ಮನೆಯವರು ಕೆಲಸ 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 ಅಂತಾರೆ, ಅವ್ರು ಕರ್ಕೊಂಡು ಹೋಗೋವರೆಗೂ ನಾವೇನು ಊರು ಕಾಣಂಗಿಲ್ಲ. ನೋಡೋಣ ಹೆಂಗಾಗುತ್ತಾ ಆಯ್ತು.
ಈ ಸಲ ಅಪ್ಪನ್ ಬಿಟ್ಟು ಹೋಗೋಣ ಕಣಮ್ಮ.
ಹ್ಞೂ.
ಈ ಸತಿ ಅಪ್ಪನ ಬಿಟ್ಟೆ ಹೋಗ್ತಾಳಂತ ನೋಡ್ರಿ ಮೊಮ್ಮಗಳು ಮಗಳು.
ಯಾಕ?
ಮತ್ತೆ ನೀವು ಕರ್ಕೊಂಡು ಹೋಗಲ್ಲ.
ತುಪ್ಪ ಹಾಕ್ಲೇ ಒಂಚೂರು ಸಾಕಪ್ಪ?
ತುಪ್ಪ.
ಹಾಕ್ಬೇಕಾ ಒಂಚೂರು? ಇಲ್ಲ ಬೆಣ್ಣೆ ಹಾಕ್ಲೇ?
ಬೆಣ್ಣೆ ಹಾಕು.
ಬೆಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡ್ರಿ.
ಹ್ಞೂ.
ಬೆಣ್ಣೆ ಐತಿ. ಹೇಯ್ ಬೀಳು ಬೀಳು ಅಲ್ಲ ನೀನು ನೋಡ್ರಿ, ಬಿಡಲ್ಲ ಅಂತೈತಿ. ಬೀಳಂತ ಹೇಳ್ರಿ ನಿಮ್ಮ ಭಾಷೆ ಒಳಗೆ ಒಂಚೂರು ಅದಕ್ಕೆ.
ಖಾಲಿಯಾಗಿ ನೆಲನ್ ಬೀಳ್ತೈತದು.
ಐತೆ, ಎಷ್ಟೊಂದು ಐತೆ, ಬೀಳ್ತಾ ಇಲ್ಲ ಅದು, ಅಲ್ಲೇ ಮೆಲ್ಟ್ ಆತದನು ಜಳಕ್ಕೆ.
ಖಾರನ ಹಾಕ್ಬೇಕಾ?
ಹ್ಞೂ.
ಸರಿ, ಹಾಕ್ತೀನಿ ನೋಡ್ರಿ. ಎಲ್ಲನೂ ಹಾಕೋಷ್ಟೊತ್ತಿಗೆ ಒಂದು ಕೈಲಿ ನನಗೆ ಇದು ಮಾಡೋಕ್ಕಾಗಲ್ಲ ಇದನ್ನು. ನಾವು ಏನೇ ಚಟ್ನಿ ಮಾಡಿದ್ರು ನಮ್ಮ ಮನ್ಯಾಗ ಖಾರ ಬೆಣ್ಣೆ ದೋಸೆ ತಿನ್ನೋದನ್ನು ಬಿಡಂಗೆ ಕಾಣಲ್ಲ ಯಾರು. ಇದು ಬೇಕೇ ಬೇಕು ನಮ್ಮ ಮನೇಲಿ. ಚಟ್ನಿ ಮಾಡಿದ ದಿನನೂ ಇಷ್ಟ ಆಗಬೇಕು, ಆ ಮಾಡೋ ದಿನನೂ ಇಷ್ಟ ಆಗಬೇಕು. ಅದಕ್ಕೆ ನಾ ಎರಡು ಮಾಡೋದಕ್ಕಿಂತ ಸುಮ್ಮ ಒಂದೇ ಮಾಡೋದು ಉತ್ತಮ ಅಂತೇಳಿ ಒಂದೇ ಮಾಡಿಬಿಡ್ತೀನಿ ನಾನು. ಇದು ನಿನ್ನೆ ರಾತ್ರಿ ಮಜ್ಜಿಗೆ ಸೋಸಿದ್ ನೋಡ್ರಿ, ಅದರದ್ದು ಬೆಣ್ಣೆ.
ನಮ್ಮಮ್ಮ ಬೀಳವಲ್ತು. ಅದು ಬೀಳವಾದಂದೆ ನಮ್ಮ ಮಮ್ಮಿನೇ ಬೀಳಿಸ್ಕೊಡಕತ್ತೆ ಅಲ್ಲ.
ಬೀಳ್ಲಿಕ್ಕಂದ್ರೆ ಬೀಳಿಸ್ಕೊಂಬಿಡೋದು ನಾವೇ ಅಷ್ಟೇ. ಬೀಳುತ್ತಲ್ಲ ಅಂತ ನೋಡೋದು, ಬೀಳಲಿಲ್ಲ ನಾವೇ ಬೀಳಿಸ್ಕೊಂಬಿಡ್ಬೇಕು. ಹೌದಲ್ರಿ?
ಹ್ಞೂ.
ನಿಮ್ಮ ಅಪ್ಪನೂ ಹಂಗೆ ಮಾಡಿದ್ದು ನಾನು,
ಆ.
ಅಲ್ವೇನ್ರಿ?
ಹ್ಞೂ.
ಬೀಳುತ್ತ ಅಂತ ನೋಡಿಲ್ಲ, ನಾ ಬೀಳಿಸ್ಕೊಂಬಿಡ್ಬೇಕು ಹೆಂಗೆ ಬೇಕಂಗೆ. ನಮ್ಮ ದಾರಿಗೆ ಬಂದರೆ ಸರಿ, ಬರಲಿಲ್ಲ ಅಂದರೆ ಏನಾಯ್ತಲ್ಲ ಚಿನ್ನದು ಯಾವುದೋ ಒಂದು ಐತಲ್ಲ, ಎಲ್ಲರಿಗೂ ಒಳ್ಳೆ ಗಂಡನೇ ಸಿಗಲ್ಲ, ಸಿಕ್ಕಿರೋ ಗಂಡನೇ ಒಡೆದು ಬಡ್ದು ಸರಿ ಮಾಡು.
ಏನು? ನಾನೇ ಹೊಡೆದು ಬಡ್ದು ಸರಿ ಮಾಡ್ಕೋಬೇಕು.
ಆ ರೀ, ಎಲ್ಲರಿಗೂ ಒಳ್ಳೆ ಗಂಡ ಸಿಗಲ್ಲ, ಸಿಕ್ಕಿರೋ ಗಂಡನೇ ಒಡೆದು ಬಡ್ದು ರೆಡಿ ಮಾಡ್ಕೋಬೇಕಂತ.
ಹ್ಞೂ. ಮಾಡ್ಕೊಳಕತ್ತೆ ಮಾಡ್ಕೊಳಕತ್ತೆ.
ನಿಮ್ಮ ಅಪ್ಪನ ರೆಡಿ ಮಾಡ್ಕೊಂಡಿನ ಅರ್ಧ, ಇನ್ನು ಅರ್ಧ ರೆಡಿ ಮಾಡ್ಕೋಬೇಕು ಅದಲ್ರಿ? ಒಂದು ಅರ್ಧ ರೆಡಿ ಮಾಡ್ಕೊಂಡಿನಿ, ಹಿಂಗೆ ತಗೊಂಡು ಹಿಂಗೊಂದು ಹಿಂಗೊಂದು ಕೊಟ್ಟು ರೆಡಿ ಮಾಡ್ಕೋಬೇಕು.
ಕತ್ಲು ಬರ್ತೈತಿ, ಏನು ಕಾಣಿಸೋದೇ ಇಲ್ಲ.
ಬಾ, ನೀನು ಮಾಡ್ತೀನಿ ಮಾಡ್ಬಾ ನಾಷ್ಟ ಬೇಗ. ಆಮೇಲೆ ಮಾಡೋಣಂತೆ ಬಾ, ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಇಬ್ರು ಕೂತ್ಕೊಂಡು ನಾಷ್ಟ ಮಾಡ್ಕೊಂಬರ್ಬಾ ನೀನು.
ಕಡ ಕಡ ಕಡ. ನೀನು?
ನಾನು ಆಮೇಲೆ ನಾಷ್ಟ ಅದು ಪೂಜೆ ಆದಮೇಲೆ ನನ್ನ ನಾಷ್ಟ.
ಏಕೆ?
ನಾ ಶುಕ್ರವಾರ ಇವತ್ತು ಮಾಡಲ್ಲ ಹಂಗೆಲ್ಲ. ಉಳ್ಕೆ ದಿನ ಮಾಡ್ತೀನಿ ನೋಡ್ರಿ, ಶುಕ್ರವಾರ ಸೋಮವಾರ 2 ದಿನ ಮಾಡಲ್ಲ, ವಾರ ಅಲ್ಲ, ಹಂಗಾಗಿ 2 ದಿನ ಮಾಡಲ್ಲ ನಾನು. ಉಳ್ದಿದ್ದ ದಿನ ಒಂದು
ದೇವ್ರು ಹೇಳ ನಿಮ್ಮ ಅಮ್ಮಗ
ನಡಿ
ಏನಂತ?
ಪೂಜೆ ಮಾಡ್ಲಾರ ಅಷ್ಟು ನಾಷ್ಟ ಮಾಡ್ಬಿಡತ್ತೆ.
ಒಂದೊಂದು ದಿವಸ ಉಣ್ತೀನಿ ನೋಡ್ರಿ. ಮೊದಲು ಅದು ಬಿಲ್ಕುಲ್ ತಿಂತಾನೆ ಇರಲಿಲ್ಲ, ಈಗ ಹಂಗಲ್ಲ. ಆದರೆ ಸೋಮವಾರ ಶುಕ್ರವಾರ 2 ದಿನ ಬಿಟ್ಟು ಉಳಿದ ದಿನ ತಿನ್ಕೊತೀನಿ ನಾನು. ಈಗ ಸೋಮವಾರ ಶುಕ್ರವಾರ 2 ದಿನ ಮಾತ್ರ. ಬಾ ಚಿನ್ನಮ್ಮ, ನೀನು ನಾಷ್ಟ ಮಾಡುವ ಬೇಗ ಬೇಗ.
ಹ್ಞೂ ಮಾಮ್ಸ್.
ಮಾಮ್ಸ್ ಮಾಡಿ
ಮುಗೀತಾ ಪೂಜೆ?
ಪೂಜೆ ನಡೀತಾ ಐತಿ. ಮಾಡತ್ತೀನಿ ನೋಡ್ರಿ, ಟೈಮ್ ಜಾಸ್ತಿ ಆಯ್ತು ಇವತ್ತೊಂಚೂರು. ಎಲ್ಲ ಮುಗಿಸ್ಕೊಂಡು ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು ನಂದು ಕೆಲಸ. ಒಂದಿಷ್ಟು ಹೂವು ಏರ್ಸಿದ್ನಂದ್ರೆ ಮುಗಿತೈತಿ. ಪಟ ಪಟ ಹೂವು ಏರಿಸಿ.
ಬಿಸಿಲು ಆಚೆ ಹೆಂಗಿತ್ತು ಗೊತ್ತಾ?
ಚಲೋ ಅಂತ ಐತಮ್ಮ ಬಿಸಿಲು.
ಹೂ ಎತ್ಕೊಂಬರಕ್ಕೆ ಹೋಗಿದ್ನಲ್ಲ, ತಲೆ ಸುತ್ತ ಬಂದ್ಬಿಡ್ತು ಹಂಗೆ.
ಬಿಸಿಲು ಜಾಸ್ತಿ ಐತೆ ನೋಡ್ರಿ ಈಗ ಒಂಚೂರು.
ಈಗ ಬಟ್ಟೆ ಒಣಾಕ್ಬೇಕು ಮತ್ತೆ. ಅದು ಒದ್ದಾಡ್ತೀವಿ ಈಗಿಬ್ರು.
ಒಂದಿನ ತಿಂಡಿ ತಿಂದಿಲ್ಲ ನೋಡ್ರಿ, ತಿಂಡಿ ತಿನ್ನಬೇಕು.
ನಮ್ಮ ಮಮ್ಮಿ ಪೂಜೆ ಮಾಡ್ಲಾರ ತಿಂಡಿ ತಿನ್ನಲ್ಲ ಅಂತ.
ಬೆಳಿಗ್ಗೆನ ಹೇಳಿ ಎಲ್ಲಿ ಬಿಡಿ, ವಯಸ್ಸತಿ ಹೇಳ್ತೀರಂಗೆ. ಹೂ ನೋಡ್ರಿ ಅಲ್ಲದೆ ಎಷ್ಟು ಜಲ್ದಿ ಬಾಡ್ದಂಗೆ ಆಗಿರೋ ಬಿಸಿಲಿಗೆ. ಇವೆಲ್ಲ ಯಾಕೆ ಬತ್ತಿದೆಲ್ಲ ಕಿತ್ಕೊಂಬಂದಿಯಲ್ಲ ನೀನು?
ಅಮ್ಮ, ಬಿಸಿಲು ಜಾಸ್ತಿ ಇತ್ತು, ಸಿಕ್ಕ ಸಿಕ್ಕವೆಲ್ಲ ಕಿತ್ಕೊಂಬಂದಿನ ತಗಿ.
ನೀನು ವೈದತ್ಲಾಗಿ ಮೊಗ್ಗು ಪಗ್ಗು ಕೂಡ ಕಿತ್ಕೊಂಬಂದ.
ಅದು ಹೇಳಿಲ್ಲ, ಕೈಗೆ ಏನು ಸಿಕ್ಕಿದೆಲ್ಲ ಕಿತ್ಕೊಂಬಂದಿನ.
ಹ್ಞೂ ಸಾಕು. ಫ್ರೆಂಡ್ಸ್, ಪೂಜೆ ಅಂತೂ ಮುಗೀತು ನೋಡ್ರಿ. ಶುಕ್ರವಾರದ ಪೂಜೆ ಮುಗೀತು. ಇವತ್ತು ಹೂವು ನಮ್ಮ ಮನೆಯವ್ರು ಎತ್ಕೊಂಬಂದಾರ ನೋಡ್ರಿ, ಹಂಗಾಗಿ ಕಮ್ಮಿ ಎತ್ಕೊಂಬಂದಾರ. ಗಿಡದಾಗ ಇನ್ನೂ ಅದಾವು, ಅವರು ಎತ್ಕೊಂಬರಕ್ಕೆ ಬೇಜಾರು ಮಾಡಿಕೊಂಡು ಇಷ್ಟೇ ತೊಗೊಂಬಂದಾರ. ಇನ್ನೂ ಗಿಡದಾಗ ಎಷ್ಟೋ ಕುಣ್ದ ನೋಡ್ರಿ. ಈಗ ನೋಡಿ, ಈಗ ಹೋಗಿದ್ದೆ ನಾನು ವಿಳ್ದೆಲೆ ಹರ್ಕೊಂಬರಕ್ಕೆ ಹೋದಾಗ ನೋಡಿದೆ, ಎಷ್ಟೊಂದು ಜಾಸ್ತಿ ಇದೆ ಹೂವು ಇನ್ನೂ. ಈ ಬಿಸಿಲಲ್ಲಿ ಏನು ಹರ್ಕೊಳ್ಳೋದು ಬಿಡಂತೆ ಸುಮ್ಮನೆ ಆದೆ ನಾನು. ಹೂವು ಎತ್ಕೊಂಬರಕ್ಕೂ ಬೇಜಾರು ನಮ್ಮ ಮನೆಯವ್ರಿಗೆ. ಪೂಜೆ ಅಂತೂ ಮುಗೀತು, ಈಗ ನಾಷ್ಟ ಮಾಡ್ಬೇಕು ನೋಡ್ರಿ. ನಂದೊಂಚೂರು ಪೂಜೆ ಮಾಡೋದು ಲೇಟ್ ಆಯ್ತಲ್ಲ, ಹಾಗಾಗಿ ನಾ ಬಂದು ದೋಸೆ ಹಾಕ್ಕೊಡ್ಲೆ ಮಮ್ಮಿ, ನಿಂಗೆ ಹೊಟ್ಟೆ ಹಸ್ತಿರ್ಬೇಕು ಅಂತಂದ್ಲು. ಹ್ಞೂ ನಾವು ಹಾಕಿಕೊಡು ಅಂತಂದೆ. ಬಂದಾಳ ನೋಡ್ರಿ, ಸ್ಟವ್ ಆನ್ ಮಾಡ್ಯಾಳ. ಹಾಕು ದೋಸೆ, ಹಾಕು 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 ಹಾಕಮ್ಮ ಹಾಕು, ಕಾಯ್ತೈತೆ ಹಾಕು, ಹುಷಾರಾಗಿಡ್ಕೊ.
ಕಾಲಿಲ್ಲ.
ಹ್ಞೂ ಹಾಕು. ಫಸ್ಟ್ ಟೈಮನ್ನು ಜೂನ್ದ ದೋಸೆ ಹಾಕ್ತಿರೋದು.
ಏನಪ್ಪ?
ಏನಪ್ಪ ಗೊತ್ತಿಲ್ಲ ಹಂಗಾರೆ ನನ್ನ ಮಗಳಿಗೆ ಏನು ಅಂಥೇಳಿ ಅಲ್ಲ.
ಹ್ಞೂ.
ಹ್ಞೂ ಕೈ ಒಂದು ಸ್ವಲ್ಪ ಫೋರ್ಸ್ ಮಾಡು. ಹ್ಞೂ ಒಂದೇ ಸಮಕ್ಕಿರಬೇಕು. ಹಾಂ, ಒತ್ತಬಾರ್ದು ಭಾಳ ಒತ್ತೆಗ.
ಹೋಯ್ತು ಹೋಯ್ತು.
ಹಾಂ, ನೀನು ಹೋಯ್ತು.
ಟುಸ್ ಪಟಾಕಿ.
ಒಂದು ದೋಸೆ ಹಾಕಕ್ಕೆ ಸನೇ ಬರಲ್ಲ ನೋಡ್ರಿ ನೈ ನಮಗೆ. ಹಿಂಗೆ ಹಾಕಿ ಹಿಡಿದು ಒತ್ತಳ, ಹಂಚಿಗೆ ಹಾಕಿ ಒತ್ತಿ ಹಿಟ್ಟು ಕೈಗೆ ಅಂಟ್ಕೊಂಬರ್ದಂಗೆ ಇರುತ್ತೆ.
ಮತ್ತೆ ನೀನೇ ಹೇಳ್ದಲ್ಲಮ್ಮ ಪ್ರೆಸ್ ಮಾಡು ಅಂತ.
ಪ್ರೆಸ್ ಮಾಡೋದು ತೀರಾ ಪ್ರೆಸ್ ಮಾಡಬಾರ್ದು, ಲೈಟಾಗಿ ಪ್ರೆಸ್ ಮಾಡಬೇಕು. ಫ್ರೆಂಡ್ಸ್ ಈಗ ಬರ್ರಿ. ಫ್ರೆಂಡ್ಸ್, ದೋಸೆ ರೆಡಿ ಅದ ನೋಡ್ರಿ. ಎರಡು ಹಾಕ್ಕೊಂಡೀನಿ, ಇಲ್ಲೊಂದು ಹಾಕ್ಬಿಟ್ಟು ನೋಡ್ರಿ. ಅದು ಆಗೋಷ್ಟೊತ್ತಿಗೆ ಸಾಕು, 3 ದೋಸೆ ಆದ್ರೆ ಸಾಕಾಗತ್ತೆ ನನಗೆ. ಬರ್ರಿ ನಾಷ್ಟ ಮಾಡಮಂತೀಗ. ದೋಸೆ ಚಟ್ನಿ ಸೂಪರ್. ಬಾಗಿಲ ಮುಚ್ಚು, ಇದು ಬಾಗಿಲ ತೆಗಿ, ಮುಚ್ಚು ಬಾಗಿಲ ತೆಗಿ, ತೆಗಿ ಬಾಗಿಲ. ಅದನ್ನ ಯಾಕೆ ಹಿಡ್ಕೊಂಡು ಕುಂತಿದ್ದೀಗ? ಪೂರ್ತಿ ಬಾಗಿಲ ತೆಗಿ, ಕಿಟಕಿ ತೆಗೀರಿ. ಫುಲ್ ಶೆಕೆ ಆಗ್ತೈತೆ ನೋಡ್ರಿ. ಇಷ್ಟೊತ್ತನ ಒಳಗೆ ಸ್ವಲ್ಪ ದೋಸೆ ಮಾಡ್ಕೊಂಡ್ ಬಂದೆಲ್ಲ, ಹಂಗಾಗಿ ಫುಲ್ ಶೆಕೆ ಶೆಕೆ ಅಂತ ನಂಗೆ ಅನ್ಸಾಕತೈತಿ. ಶೆಕೆ ಅಂದ್ರೆ ಮಾತಾಡಂಗೆ ಇಲ್ಲ, ಅಷ್ಟೈತಿ. ಒಂದು ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಕುಂತೆ ಅಂದ್ರೆ ಹೊರಗುನ ಗಾಳಿ ಇಲ್ಲ, ಹಂಗಾಗೈತಿ. ಈಗ ಊಟಕ್ಕೆ ಎಲ್ಲ ತೊಗೊಂಬಂದು ಇಟ್ಟಿ ನೋಡ್ರಿ. ಅಡುಗೆ ಅಂತೂ ಏನೂ ಮಾಡಿಲ್ಲ ನಾನು. ಮಧ್ಯಾಹ್ನದಾಗನೇ ರೈಸ್ ಮಾಡಿದ್ದೆ, ಎಷ್ಟೊಂದು ಐತೆ ನೋಡ್ರಿ ರೈಸು. ಮಧ್ಯಾಹ್ನ ನಾನು ಊಟ ಮಾಡಿಲ್ಲ, ನಮ್ಮ ಮನೆಯವರು ಮತ್ತು ನಯನ ಇಬ್ಬರೇ ಊಟ ಮಾಡ್ಕೊಂಡಾರ, ಹಂಗಾಗಿ ಜಾಸ್ತಿ ರೈಸ್ ಉಳ್ಕೊಂತು. ಇಲ್ಲಿ ಬಂದು ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮಾಡಿ ನೋಡ್ರಿ. ನಿನ್ನೆ ಮೊನ್ನೆನೂ ನುಗ್ಗೆಕಾಯಿ ಸಾಂಬಾರು, ಇವತ್ತು ನುಗ್ಗೆಕಾಯಿ ಸಾಂಬಾರು. ನಿನ್ನೆ ಒಂದೇ ದಿನ ಗ್ಯಾಪ್ ಕೊಟ್ಟು ನೋಡ್ರಿ, ಇವತ್ತು ನುಗ್ಗೆಕಾಯಿ ಸಾಂಬಾರು. ನುಗ್ಗೆಕಾಯಿ ಚೆನ್ನಾಗಿ ಸಿಗತ್ತವ ಈಗ, ಹಾಗಾಗಿ ನುಗ್ಗೆಕಾಯಿ ಸಾಂಬಾರು. ಮತ್ತು ದೋಸೆ ಮಾಡ್ಕೊಂಡು ನೋಡ್ರಿ. ಬೆಳಗ್ಗೆ ಹಿಟ್ಟಿತ್ತಲ್ಲ, ನಂಗೆ ದೋಸೆ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಇದು ಹಾಕಿ ನೋಡ್ರಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸ್ವಲ್ಪ ಏನಂತೀರ ಶೇಂಗಾ ಚಟ್ನಿ ಇಷ್ಟು ಹಾಕಿ ಉತ್ತಪ್ಪ ಥರ ಮಾಡ್ಕೊಂಡಿದ್ದೀನಿ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು, ಚಪಾತಿ ಪನ್ನೀರ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವರು ಹೆಂಗೂ ಮನೇಲಿದ್ದರು ನೋಡ್ರಿ, ಹಾಗಾಗಿ ಪನ್ನೀರ್ ಮಸಾಲ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ರೈಸು ಜಾಸ್ತಿ ಉಳ್ಕೊಂತು, ಮತ್ತು ಹಿಟ್ಟು ಇತ್ತಲ್ಲ. ನಯನಂಗೆ ಕೇಳಿದೆ ಚಪಾತಿ ಬೇಕೇ ನಯನ ಅಂತೇಳಿ, ನಯನ ಚಪಾತಿ ಬೇಡ ನಂಗೆ ದೋಸೆನೇ ಹಾಕ್ಕೊಡು ಅಂತಂದ್ಲು. ನಯನಂಗೆ ನನಗೆ ದೋಸೆ ಇಟ್ಟಿದ್ರೆ ಬೇರೆ ಏನು ಬೇಡ, ದೋಸೆನೇ ತಿನ್ಕೊಂಬಿಡ್ತೀವಿ ನಾವಿಬ್ಬರು. ಹಾಗಾಗಿ ನಮ್ಮ ಮನೆಯವ್ರು ಒಬ್ರಿಗೆ ಎಲ್ಲ ಅವ್ರನ್ನ ಕೇಳಿದೆ, ರೈಸ್ ಜಾಸ್ತಿ ಐತೆ ನೋಡ್ರಿ ಅಂದೆ. ಇರಲಿ ಬಿಡು ಹಂಗಾರೆ ಬೇಡ ನಾಳೆಗೆ ಮಾಡೋಣ ಅಂತಂದರು. ಸರಿ ಅಂತೇಳಿ ಕ್ಯಾನ್ಸಲ್ ಆಯಿತು ಚಪಾತಿ ಮಾಡೋದು. ಬರೀ ಅನ್ನ ಸಾಂಬಾರು ದೋಸೆ. ರೀ ಚಟ್ನಿ ಇದನ್ನ ತಾಂಬರಿ, ಫ್ರಿಜ್ಜಲ್ಲಿ ಚಟ್ನಿ ಇಟ್ಟು ನೋಡಿ, ನೆನಪೇ ಇಲ್ಲ ನನಗೆ. ನಯನಮ್ಮ, ಏನೇನಮ್ಮ ಇಲ್ಲಿ ನೋಡಿಲ್ಲಿ, ಕೈ ಬಿಡ ಅವನ್ನ, ತಗೋ ಕೊಡೋ ಅವನಿಗೊಂಚೂರು.
ಹ್ಮ್.
ನೀನು ಅನ್ನ ಸಾಂಬಾರು ಕಲಿಸ್ಕೊಡ್ತೀಯ ದೋಸೆ ಕೊಡ್ತೀಯ? ದೋಸೆ ತಿನ್ನಲ್ಲ ಅವನು, ಬೆಳಿಗ್ಗೆನೇ ತಿಂದಿಲ್ಲ. ಅನ್ನ ಸಾಂಬಾರೇ ಕಲಿಸ್ಕೊಡು ಅವನಿಗೆ.
ಆಮೇಲೆ ಆಮೇಲೆ
ಹ್ಞೂ ಹ್ಞೂ
ಬಿಡು ಅಂತ ಬಿಡೋಣ. ಕಡಿಲೆ ಕಡಿಲೆ ಪಿಂಟ್ಯ.
ಕಡ್ದಾನ ಹಂಗೂ ಮಧ್ಯದಿಂದ ಮೂಗಿಗೆ
ಕಡಿಲೆ ಹಿಡಿದು ಬಿಡಲಿ ಜೋರಾಗಿ.
ಮೂಗಿಗೆ ಕಡ್ದಾನ ಮಧ್ಯದಾಗ, ಕಡಿದ್ರೆ ಬಿಡೋದಿಲ್ಲ ಆಕಿ. ಹ್ಞೂ ತೋರಿ ತೋರಿ ಹಾಕೋರಿ ತೋರಿ,
ಇದಕ್ಕೆ ಸೈಡಿಗೆ ಹೋಗ್ತಾನೆ.
ಹಾಕಿ ಕೊಡ್ಬೇಕು ನಾನೇ, ಹೌದಲ್ರಿ?
ಮಮ್ಮಿ ಒಂದು ಬಟ್ಲ ತೊಗೊಂಬರ್ಲಿಲ್ಲ.
ಮದ್ದಿಂದ ಅಂಬರೀಷ್ ಫಿಲಮ್ ನೋಡಿ ನನ್ನ ಮದ್ದಿಂದ ರೈಟ್ ಸೈಡಿಗೆ ಹೋಗ್ತಾನೆ.
ತಟ್ಟೆ ತೊಗೊಂಬ. ಹಾಂ ಕರೆಕ್ಟಾಗಿ 3 ದೋಸೆ ಆಗ್ಯಾವಲ್ಲ, ಏನು ಕರೆಕ್ಟ್, ಏನು ಕರೆಕ್ಟಾಗಿ ತಪ್ಪು.
ಇದು ನಮ್ಗನ.
ಹಾಂ ಬೇಕಾ ಬೇಡ ದೋಸೆ?
ವಿದ್ಯುತ್ ಶಿವ ಅಂದ್ರೆ
ಈಗ ಬಾ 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 ಬಾ.
ವಿದ್ಯುತ್ ಶಿವ ಅನ್ನೋದಲ್ಲ, ಹಂಗೇನು ಅಷ್ಟೊಂದು ಕಷ್ಟಪಟ್ಕೊಂಡು ಊಟ ಮಾಡಬೇಡ್ರಿ. ಬೇಡ ಅಂದ್ರೆ ಚಪಾತಿ ಮಾಡ್ಕೊಡ್ತೀನಿ, ಇಲ್ಲ ಅಂದರೆ ರೈಸ್ ಐತೆ ಅನ್ನ ಸಾಂಬಾರು ಊಟ ಮಾಡಿರಿ.
ಈಗ ನೆದೋಗ್ ಮಾಡ್ ಚಪಾತಿ ಮಾಡ್ಕೊ.
ತುಪ್ಪ ಹಾಕ್ಲಿ ಅದ್ರೊಳಗೆ?
ಸೂಪರ್, ಏನು ಬೇಡ, ನೀರು ಚೆನ್ನಾಗಿದೆ.
ತುಪ್ಪ ಹಾಕೋ ಚೆನ್ನಾಗಿರುತ್ತೆ. ಚೆನ್ನಾಯ್ತಾ?
ಓ
ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತೆಲ್ಲ ಗ್ಯಾಸ್ಟ್ರಿಕ್ ಮುರಿತೈತೆ ತುಪ್ಪ ಹಾಕ್ಕೊಟ್ರೆ. ಹಾಕ್ಕೊಡೋಣ ನೇನಮ್ಮ?
ಹ್ಞೂ
ಒಂಚೂರು ತುಪ್ಪ ತಂದು ಕೊಡಮ್ಮ ಪಪ್ಪ.
ಇವತ್ತು ಹೋಗ್ಬೇಕು,
ಬೇಗ, ಒಂದೇ ಒಂದು ದೋಸೆ ಇರೋದು, ಖಾಲಿ ಮಾಡ್ತಾನೆ. ಹಾಗೆ ಇನ್ನೊಂದು ಹಂಚಿನಾಗ ಹಾಕಿದ್ನೆ ನೋಡವ, ಅದನ್ನು ತೊಗೊಂಬಂದ್ಬಿಡು. ಚೆನ್ನಾಯ್ತಾ? ಓಕೆನಾ?
ತಿನ್ಬೋದು
ಹ್ಞೂ ತಿನ್ನಂಗೆ ಮಾಡೋಣ, ಏನು ತಿನ್ನಂಗೆ ಏನು ಮಾಡಲ್ಲ, ತಿನ್ಬೋದು ಅಂತಿರಲ್ಲ.
ಇವತ್ತು ಬರುವ.
ಅಪ್ಪ ತಡಿ ಬಾ.
ಇಂಥ ಒಳ್ಳೆ ಅಡುಗೆ ಮಾಡೋಕ್ಕೆ ಹಿಂಗಂತೀಯಲ್ಲ ನೀನು.
ಅದಕ್ಕೆ ಮತ್ತೆ ಅಡುಗೆ ಮಾಡೋಕ್ಕೆ ನೋಡಕ್ಕೆ ಇಟ್ಕೊಂಡಿದ್ದೆ ನಾನು.
ಹಾಂ
ಅವಾಗ ಕೇಳಿದೆ ನಮ್ಮ ಅತ್ತಿಗೆ, ಅಡುಗೆ ಮಾಡೋಕ್ಕೆ ಬರ್ತಿಲ್ಲ ಅಂತೇಳಿ.
ಹ್ಞೂ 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 ನಂಗೆ ಬರ್ತಿದ್ದೆ ಅಲ್ಲ ಅವಾಗ ಇಷ್ಟೊಂದು ಅಡುಗೆ.
ಸೂಪರ್ ಮಾಡ್ತಾನೆ
ಹ್ಮ್.
ಎಲ್ಲ ನಾನೇ ಕಲಿಸಿದ್ದೆ.
ಹ್ಞೂ ಹೌದು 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 ಹೌದು, ನೀನೇ ಕಲಿಸಿ. ಒಂದು ಅನ್ನ ಕೂಗಿಸ್ಕೊಂಬಿಡು ಸಾಕಷ್ಟೇ.
ನಿಮ್ಮ ಅಮ್ಮಗೆ ಹಾಕು, ಅಲ್ಲಿ ನಿಮ್ಮ ಅಮ್ಮಗೆ ಹಾಕು.
ನೀನು ತೊಗೊಳ್ಳಲ್ಲ ನೇನ? ನಿಂಗೆ ಬೇಡವಾ? ಹಾಂ, ಒಂದು ಅರ್ಧ ತಗೋ, ಇನ್ನೊಂದು ಅರ್ಧ.
ಇಲ್ಲಿ ಐತೆ.
ಅವ ನೋಡೋದು ಹೆಂಗೆ ಕಡ್ದೋಗಿತ್ತ ನೋಡ್ದೆ ಪಿಂಟೆ.
ಏ ಕುಂಟ್ಯಾ,
ಜಗಳ ಬರೀ ಜಗಳ ಒಂದು.
ಬರೀ ಜಗಳ. ಅವ್ನು ಪ್ಲೇಟ್ ತೊಗೊಂಬರ್ಬೇಕಿಲ್ಲ ಅವನಿಗೊಂದು, ಅದಕ್ಕೆ ಹೋಗಿದ್ದಿ ತಾನೆ ನೀನೀಗ ಹೋಗಿರೋದು.
ಏ
ಬರೀ ಜಗಳ ನೋಡ್ರಿ, ಒಂದು ಊಟ ಮಾಡಕ್ಕೆ ಕುಂತ್ರೆ ಬರೀ ಜಗಳ, ಬರೀ ಕಡ್ದು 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 ಹಾಕ್ತಾನೆ
ಜಗಳಗಂಟ ಜಗಳಗಂಟ.
ನೀನು ತುಪ್ಪ ನೀನು.
ಪಿಂಟು. ನನಗೂ ಬೇಕಪ್ಪ,
ಹ್ಞೂ, ಹಾಕೋ.
ಸಾಕು ನಿನಗಷ್ಟೇ. ಬಿಸಿ ಆರ್ತದೆ ಅದು. ಇದು ಇಲ್ಲಿ ಬಿಸಿ ದೋಸೆ ಐತೆ ನೋಡಿ, ತಗೋರದ್ರ ಮೆಲ್ಟ್ ಆಗುತ್ತೆ.
ಇಲ್ಲ, ಬೇಡ.
ನಿನಗೆ ಹಾಕ್ಲ ದೋಸೆ ಇದು ತುಪ್ಪನ?
ಪಿಂಟು, ಏ ಪಿಂಟು, ಬಾ.
ಏನಮ್ಮ?
ನೋಡು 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 ಅವ್ನು ಮಾಡೋದು.
ಏ ಪಿಂಟ್ಯಾ, ತಾ ತಿನ್ನಿ ಅಂತ ತಿಂತಿದ್ರ ಖಾಲಿ.
ಯಾಕೆ ಪಿಂಟು? ಅಲ್ಲಿ TV ಹಚ್ಕೊಂಡು ಊಟನ ಮಾಡೋದು ನೋಡ್ರಿ.
ಅಲ್ಲ, ಕ್ರಿಕೆಟು.
ಕ್ರಿಕೆಟ್ ಹಚ್ಚಿರಿ? ಹಾಂ, cricket ನೋಡೋರನ್ನ ಈಗ.
I
ಫ್ರೆಂಡ್ಸ್, ಇವತ್ತಿನ ದಿನ ಹಿಂಗೆ ಹೋಯ್ತು ನೋಡ್ರಿ ನಮ್ಮದು.
ಸಾಂಬಾರು ಹಾಕಲ್ಲ ಸಾಂಬಾರು. ನನಗೂ ನುಗ್ಗೆಕಾಯಿ ಸಾಂಬಾರು.
ಹ್ಞೂ, ಅವನಿಗೂ ನುಗ್ಗೆಕಾಯಿ ಸಾಂಬಾರು, ನಿನಗೂ ನುಗ್ಗೆಕಾಯಿ ಸಾಂಬಾರು.
ಅವನಿಗೆ 3 ದಿನದಿಂದ ಕಂಟಿನ್ಯೂಸ್ ತಿಂದು ತಿಂದು ಸಾಕಾಗೈತೆ ಕಡೆ.
ನುಗ್ಗೆಕಾಯಿ ಸಾಂಬಾರು 3 ದಿನ ಎಲ್ಲಿ ನಿನ್ಗೆ ಗ್ಯಾಪ್ ಕೊಟ್ಟಿವಿ ಇಲ್ಲ? ಮೊನ್ನೆ ಅಷ್ಟೇ ಮಾಡೀನಿ, ಮೊನ್ನೆ ಮಾಡೀನಿ, ನಿನ್ನಿಲ್ಲ, ಇವತ್ತು ಮಾಡೀನಿ ಮತ್ತೆ ವಾಪಸ್ಸು. ನೀನೇ ಇಲ್ಲವ ನುಗ್ಗೆಕಾಯಿ ನುಗ್ಗೆಕಾಯಿ ಸಾಂಬಾರು ನುಗ್ಗೆಕಾಯಿ ಸಾಂಬಾರು ಅಂತ ಬಡ್ಕೊತಿದ್ದಿಲ್ಲ ಹಂಗೆ.
ಊದು ಊದು, ಆರ್ಸಿ ಹಾಕು, ಆರ್ಸಿ ಹಾಕು, ಆರ್ಸಿ ಹಾಕು, ಬಿಸಿ ಹಾಕು.
ಈಗ
ಫ್ರೆಂಡ್ಸ್, ಈಗ ಊಟ ಮಾಡ್ತೀವಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ.
ಬಿಸಿ ಏ ಬಿಸಿ.
ಏಯ್ ಬಿಸಿ ಬಿಸಿ ಮಗನ.
ತೋ.
ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching. Bye.